ಹರೇ ರಾಮ, ನಮಸ್ಕಾರ ಇದ್ದು ಬನ್ನಿ. ನಿಂಗೊಂದು ಹತ್ತು ನಿಮಿಷ ಪುರುಸೊತ್ತಿದ್ದ ಪುರುಸೊತ್ತಿದ್ದರೆ ಅಜ್ಜತ್ತು ಪಟ್ಟಾಗೋಣ ವಿಷಯ ಅಂತ ಹೊಂತಿದ್ದ. ನಮ್ಮ ಎಲ್ಲ ಎಲ್ಲ ಕೆಲಸ ಕಾರ್ಯಗಳಕ್ಕೂ ನಮ್ಮ ಕ್ರಮ ಬುದ್ಧಿಗೆಲ್ಲ ಶತ್ರು ಒಂದು ಕೋಪ. ಕೋಪ ಹೇಳಿದರೆ ಅದು ಭಯಂಕರದ ವೈರಿ. ನಮಗೆ ಕೋಪ ಬೇಡದ, ಬೇಕು ಸಣ್ಣಕ್ಕೆ ಬೆಂದಿಗೆಲ್ಲ ಒಗ್ಗರಣೆ ಹಾಕುತ್ತಂಗೆ ಚೀಯ ಮಾಡಲಿ ಪರಿಮಳ ಒಪ್ಪಲೇ ಬೇಕು. ಕೋಪ ಆಗಿದೆ ಸಣ್ಣ ಹಾಳೆ ಹಿಳ್ಳೆಗೆ ಅದೇ ಮಳೆ ಆಗಬೇಕು ಕೊಡದರೆ ಕೈಕಾಲು ಬಡದು ರಟಿ ರಟಿ ಕೂಗೋದು. ರಜಾ ದೊಡ್ಡಾದ ಮಕ್ಕಳು ಎಂತ ಬೇಕು ಹೇಳಿದ್ರೆ ಕೊಡ್ತಿಲ್ಲ, ಕೈಲಿಪ್ಪ ಸಾಮಾನು ಎಳೆದು ಹಿಡ್ಕೋದು. ಹೆಂಗೆ ಕೆಲವು ಜನ ಕೋಪ ಟಿವಿ ಬಲ್ಬು ಲೈಟು ಬಾಗಿಲೆಲ್ಲ ಗುದ್ದಿ ಮುರಿಯೋದು ಹಿಂಗಿಪ್ಪದೆಲ್ಲ ಇದ್ದಾರ. ಎಲ್ಲರೂ ಟಿವಿ ಮೊಬೈಲ್ ಮುಂದೆ ಕಾಣ್ತಿದ್ದ. ಬೈ ಕೋಪ ರಜಾ ಅನಾಹುತ ಮಾಡಿ ಹಾಕುವ ಸರ್ತಿ. ಕೋಪ ಬೇಕು, ಅದೊಂದು ಸೈಡ್ ಇಲ್ಲಿ, ಹೆಚ್ಚಿಗೆಲ್ಲ ಬೇಡಪ್ಪ ಕೋಪ. ಕೋಪ ಕಂಪ್ಲೀಟ್ ಬಿಟ್ಟರು ಆಗ. ಅದಕ್ಕೊಂದು ಕತೆ ಇದ್ದು ಅಂತಿದ್ದೆ ಒಂದರಲ್ಲಿ ಒಬ್ಬ ಅಜ್ಜ ಇದ್ದಿದ್ದ. ಅಜ್ಜಗೆ ಮೂರು ನಾಲ್ಕು ಮಕ್ಕ ಮಾಣಿಯಂಗ, ಒಂದು ಎರಡು ಮೂರು ಜನ ಕೂಸುಗೊಕ್ಕು ಮಕ್ಕ, ಎಲ್ಲರೂ ಚಂದಕ್ಕಿತ್ತಿದ್ದರು. ಅದರಲ್ಲಿ ಒಬ್ಬ ಮಾಣಿಗೆ ಮಾತ್ರ ಭಯಂಕರ ಕೋಪ ಒಪ್ಪಾಡ. ಕೋಪ ಬಂದರೆ ಅಕ್ಕದಂಗ ಕಿಳ ಸಣ್ಣಗಿಪ್ಪಾಗ ಆತಿಥ್ಯ ಪುಳಿಕಾಯಿ ಮಾಡ್ಕೊಂಬದಲ್ಲಿ ಇದ್ದಪ್ಪ ಊರಲ್ಲಿ. ಅಲ್ಲಿ ಇಪ್ಪ ಮನೇಲಿ ತುಂಬಾ ಜನ ಇಪ್ಪ, ಅತಿಥಿ ಮೀಗೆ ಕೈ ಹಾಕು ಇದು. ಅದರೊಟ್ಟಿಗೆ ನಾವು ದೊಡ್ಡವು ಹೊಪ್ಪಲಾಗ ಮಾತಾಡಲಿ, ಮಕ್ಕ ಅತ್ತಿತ್ತೆಲ್ಲ ಅಡೆಯ ಮಾಡಿಯಪ್ಪಾಗ ದೊಡ್ಡವು ಎಡೆಯಲ್ಲಿ ರಾಜ ಪಂಚಾಯತಿಗೆ ಹೊಪ್ಪಲಾಗ ಅವೇ ಅತ್ತಿತ್ತೆ ಗೊತ್ತೇ ಅವು ಈಗ ಆಡುವು ರಜಾತಿಗೆ ಉಂಬಳಪ್ಪ ಸಾಲಾಗಿ ಕೂರುದು, ತಿಂಬ ಒಂದರಿಗೆ ಗಲಾಟೆ ಮಾಡುದು, ಮತ್ತೆ ಒಟ್ಟಿಗೆ ಆಟ ಆಡೋಣ, ಒಟ್ಟಿಗೆ ಮೀಯಲೋಕು, ಒಟ್ಟಿಗೆ ಮನಗು. ಹೇಗೆ ಮಕ್ಕ ಹೇಳಿದ್ರೆ ಹಾಗೆ ಹೇಳಿ. ಅಮ್ಮ ಆ ಒಂದು ಅಜ್ಜನ ಮಗಂಗೆ ಕೋಪ ಹೇಳಿದ್ರೆ ಭಯಂಕರ ಕೋಪ. ಹೇಳಿದ್ದಾದ್ರೆ ಒಂದ ಊಟ ಬಿಟ್ಟು ಕೂಪದು, ಉಂಬಲಿಲ್ಲ ಎರಡು ಮೂರು ದಿನ. ಆತ ಆದ್ರೆ ತೊಂದರೆ ಇಲ್ಲ ಅವನ ಹೊಟ್ಟೆಗೆ. ಆವಾಗ ಮನೆಯಪ್ಪ ಪಾತ್ರ ಸಾಮಾನನ್ನು ಬಡದು ಜಗ್ಗಿಸಿದರೋ ಬಾಗಿಲು ಮುರಿದರ ನಷ್ಟ ಅಲ್ಲದ. ಹಾಗೆ ಮತ್ತು ಜೋಶರೆಲ್ಲ ಕಂಡು ಅವನಿಗೆ ಗ್ರಹಚಾರ ದೋಷ ಇದ್ದು ಗ್ರಹಗತಿಗಳ ಹೆಚ್ಚು ಕಡಿಮೆ ಗ್ರಹತಿಗೆ ಕೋಪ ಎಲ್ಲ ಬಪ್ಪದು, ಮಾನಸಿಕ ಇದಪ್ಪದೆಲ್ಲ ಇದ್ದು ಅದೆಲ್ಲ ವ್ಯವಸ್ಥೆ ಮಾಡಲಾಗುತ್ತೆ ಅದಕ್ಕೆಲ್ಲ. ಹಾಗೆ ಈ ಅಜ್ಜ ಒಂದು ಸಣ್ಣಕ್ಕೊಂದು ಜೋಯಿಸರು ಹೇಳಿದಾಗ ಒಬ್ಬ ಭಟ್ಟವನ ಹತ್ರ ಉರ್ಕೆಲ್ಲ ಕಟ್ಟಿಸಿ ಕೋಪ ರಜಾ ಶಾಂತ ಆತು. ಕೋಪ ಬಪ್ಪಗ ಹೇಳಿದ್ದೇ ಕೇಳ್ತಿಲ್ಲ ಹೇಳಿಪ್ಪದು, ಹೇಳಿದರೆ ಒಂದು ಕೇಳ್ತಷ್ಟು ಕೆನ್ನಿಗೆ ಕೊಡ್ತಷ್ಟು ವ್ಯವಸ್ಥೆ ಆಯ್ತು.
ಇಷ್ಟಪ್ಪ ಅಜ್ಜ ಹೇಳಿದ, ನೋಡು ಮಗ, ಹಿಂಗೆಲ್ಲ ಕೋಪ ಮಾಡ್ಲಾಗ, ಕೋಪ ಮಾಡಪ್ಪ ಸುಮ್ಮನೆ ಕುರೇಕು. ಅಪ್ಪ ನೀ ಎಂತ ಮಾಡಬೇಕು? ಅಮ್ಮಗೆ ಎಂತ ಮಾಡಲ್ಲ, ನಾನೊಂದು ಹೇಳುತ್ತೆ, ನೀ ಕೋಪ ಬಂದು ತಳತ್ತಿಲ್ಲ ಹೇಳುವಾಗ ನೀ ಪೆದಮ್ಮ ಮಾತಾಡು ಅಣ್ಣ ತಮ್ಮನಿಗೆ ಬಡ್ಕೊಂಡಲ್ಲ ಹೋಪಲಾಗ. ಒಂದು ಆರು ಇಂಚು ಅಗಲದ್ದು ಒಂದು ಎರಡು ಫೀಟ್ ಉದ್ದದ ಒಂದು ಅಡ್ಡದ ತುಂಡು, ಮರದ ತುಂಡು ಇಷ್ಟು ದಪ್ಪದ ತಕೊಂಡು ಬರೀ. ಮತ್ತೊಂದು ಅರ್ಧ ಕಿಲೋ ಆಣಿಯು ತರಕ್ಕೆ ಎರಡು ಇಂಚಿನದ್ದು ಒಂದು ಮುಟ್ಟಿ ಬೇಕು. ಇದಕ್ಕೆಲ್ಲ ಮದ್ದು ಮಾಡ್ಲಕ್ಕೆ ಕೂಡ. ಆಗ ಅವನ ಹತ್ರ ಇಷ್ಟು ದೊಡ್ಡ ಒಂದು ಹಲಗೆ ತುಂಡು, ಮರದ ತುಂಡು ದಪ್ಪ ಹೇಳಿದ. ಆಣಿಗೆ ಒಳ್ಳೆ ರೇಟ್ ಇತ್ತು, ಆದರೂ ಸ್ಟೀಲಿನ ಆಣಿ ತಂದ ಗಟ್ಟಿಗೆ ಆಗಲಿ. ಒಂದು ಕಿಲೋ ಆಣಿ ತಂದು ಅವನಿಗೆ ಕೋಪ ಬಂದು ಅವ್ರಿಗೆ ಬಡಿಯಕ್ಕೂ ಗುಡಿಯಕ್ಕೂ ಅಪ್ಪಗ ಈ ಮರಕ್ಕೆ ಒಂದೊಂದೇ ಆಣಿ ಬಡಿಯಲು ಹೇಳಿದ್ದದು. ಆಣಿ ಬಡಿದು ಸರಿ ತೆಗೆದೆಕ್ಕೋಳಿ, ಕೊಡಿ ಮಾತ್ರ ರಜ್ಜೆ ಇದ್ದರೆ ಸಾಕು, ಫುಲ್ಲು ನೆಲಕ್ಕೆ ಕೊಡಗೆ ಅಮರ್ಸೋದಲ್ಲ ಮರಲ್ಲಿ, ಒಂದು ರಜಾ ಉಳಿಸಿ ಕೋಳಿ. ಹಾಗೆ ಬಡದು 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 ಒಂದು ಒಂದೂವರೆ ಕಿಲೋ ಆಣಿ ಮುಗಿದತ್ತಿ ಅವನಿಗೆ. ಇನ್ನೊಂದರಿ ಕೋಪ ಒಂದು ಅಥವಾ ಎರಡು ಆಣಿ ಬಡಿಯೋದು, ಮತ್ತೆ ಅದರ ಮೂಲೆಯಲ್ಲಿ ಮಾಡ್ಕೊಂಬದು. ನಾಳೆಗೆ ಎರಡನೇ ಕೋಪ ನಾಳೆ ಒಂದ ಎರಡು ಆಣಿ ಬಡದಿಕ್ಕೋದು. ಹಾಗೆ ಆಣಿ ಬಡದು ಇಷ್ಟು ದೊಡ್ಡ ತುಂಡು ಫುಲ್ಲು ಮುಗಿದತ್ತು, ಒಂದೂವರೆ ಕಿಲೋ ಆಣಿ ಬಡದಾತು. ಮತ್ತೆ ಅಪ್ಪ ಅಂದ್ರೆ ಈ ಆಣಿ ಎಲ್ಲ ಬಡದು ಇನ್ನು ಆಣಿ ಬಡಿಯಲು ಜಾಗಿಲ್ಲ ಮರದ ತುಂಡಿಗೆ. ಅಪ್ಪ ನಿಂಗೆ ಹೇಳಿದ ಕೋಪ ಕೋಪ ಬಡದು ಬಡದು ಆಣಿ ಎಲ್ಲ ಬಡದು ಈಗ ಮರಲ್ಲಿಂದ ಆಣಿ ಬಡಿಯಲೇ ಜಾಗಿಲ್ಲ, ಇನ್ನೆಂತ ಬಡಕಮ್ಮಗ. ಅಷ್ಟಪ್ಪ ಒಳ್ಳೆ ಹ್ಯಾಮರಿಗೆ ಅಕ್ಕಿ ತೆಗವ, ಆಣಿ ಅಕ್ಕಿ ತೆಗವ ಮುಟ್ಟಿದ್ದಲ್ಲ. ಅದರ ಒಟ್ಟು ಇನ್ನು ಕೋಪ ಕೋಪ ಇನ್ನು ನಾಳೆ ಎಂತ ಮಾಡಕ್ಕೆ ಹೇಳಿದರೆ ಒಂದೊಂದೇ ಆಣಿಯ ತೆಗೆಕೋಲಿ. ಇವನ ಕೋಪ ಬೀರೊಂದು ಕೋಪ ಬಂತಲೇ ಒಂದು ಆಣಿ ಕಟ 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 ಮಾಡಿ ಹಿಂಗ್ಸೋದು. ಬಡದಷ್ಟು ಲಾಭ ಇಲ್ಲ ತೆಗವಲೆ, ಆದರೆ ಹೆಂಗಾರು ತೆಗದ. ಹಾಗೆ ಹೋಗಿ ಹೋಗಿ ಒಂದು ಆರು ತಿಂಗಳು ಕಳೆದತ್ತು. ಒಂದರ ಕಿಲೋ ಆಣಿ ಬಡಿಯಲು ಒಂದು ತಿಂಗಳು ಬೇಕಾಯಿತು, ಎರಡನೇ ಹಾಡಿಗೆ ತರ ತೆಗವಲ ಐದು ತಿಂಗಳು ಬೇಕಾಯಿತು. ಆರು ತಿಂಗಳಪ್ಪ ಎಲ್ಲ ಮರದ ತುಂಡಿಗೆ ಬಡದ ಆಣಿಯ ತೆಗೆದ. ಮತ್ತೆ ಅಷ್ಟ ಬರದಿಯ ಸಮಾಧಾನ ಇದೆ. ಆಣಿ ಬಡದು ಆತಪ್ಪ ತೆಗೆದು ಆತು, ಇನ್ನೆಂತ ಮಾಡಿ. ಅಜ್ಜ ಮಗಂಗೆ ಹೇಳಿದ್ದದು ಅವಕ್ಕೂ ನಾವು ಎಲ್ಲರಿಗೂ ಹೇಳ್ತಾಗೆ ಹೇಳಿದ್ದ. ಹೇಳಿದರೆ ಆಣಿ ಬಡದು ಆತನ್ನೇ, ಬಡದೆಲ್ಲ ಆಗಿ ಅಪ್ಪಗ ಅರೆವಾಸಿ ಕೋಪ ಜಗ್ಗಿದ್ದು. ಅಪರೂಪಕ್ಕೆ ಒಂದೊಂದು ಕೋಪ, ಒಂದೊಂದರಿ ಕೋಪ ಅಪ್ಪದಕ್ಕೆ ಬಡದ ಆಣಿಯ ತೆಗೆದದು ಬಂಗಲಿ. ಹಾಗೆ ಆಣಿ ಬಂಗಲಿ ತೆಗೆದರುದೇ ಆಣಿ ಬಡದ ಒಟ್ಟಲ್ಲೇ ಇದ್ದು ಮರಲಿ, ಅದರ ತೆಗೆಯುವುದೇ ಹೆಂಗೆ?
ಆಣಿ ಬಡದಿಕ್ಕಿ ಆಣಿ ಎರಡು ಎಳಕಿಸಿ ಆದರುದೇ ಆಣಿ ಬಡದ ಹೊಟ್ಟೆ ಅಲ್ಲೇ ಇಲ್ಲಿಯೋ. ಯಾವುದೋ ಒಂದು ಕೋಪಲ್ಲಿ ಅಥವಾ ಒಂದು ಉದ್ವೇಗಲ್ಲಿ ನಾವೆಂತಾರು ಮಾತಾಡಲಿತ್ತೊಳಿ ಮಾತಾಡಿತ್ತೊಳಿ ಆದರೆ ಈ ಮರಕ್ಕೆ ಆಣಿ ಬಡದಂಗೆ ಮಾತುದೇ ಒಳ್ಳೆ ಮುಳ್ಳಿನಂಗೆ ಚುಚ್ಚುತ್ತದೆ ಕೆಲವು ಸರ್ತಿ. ಅದೊಳ್ಳೆ ಮನಸ್ಸಿಗೆ ಆಳವಾಗಿ ನಾಟಿತ್ತೊಳಿ ಆದರೆ ಆ ನಾಟಿದ್ದರೆ ನಾವು ಸಾರಿ ಹೇಳಿ ತಗೋಲಿಡಿಗು. ಆದರೆ ಆ ಕಲೆಯು ಒಂದು ಬೇನೆಯು ಕಪ್ಪು ಚುಕ್ಕೆ ಅದರೆಲ್ಲ ಖಂಡಿತ ಇಕ್ಕೋಲಿ. ಭಾರಿ ಜಾಗ್ರತೆಯಲ್ಲಿ ವ್ಯವಹರಿಸಬೇಕು ನಾವು. ಆ ಈ ಅಜ್ಜ ಹೇಳಿದ ಕಥೆಯಲ್ಲಿ ಒಳ್ಳೆ ಸಾರ ಇದ್ದಾತ. ನನಗೆ ಭಾರಿ ಖುಷಿಯಾಗಿದೆ ಅಜ್ಜನ ಕತೆ. ಕಾಮ ಹರೇ ರಾಮ್. ಹೆಂಗಾಯ್ತಳಿ ನಿಂಗೆ ತಿಳಿ ಸಿಕ್ಕಿದು.